ರಾ ಫುಟೇಜ್ ಇದೆ, ಒಂದು ಇತಿಶ್ರೀ ಆಡ್ಬೋದಲ್ಲ, ಒಂದು ರಿಪೋರ್ಟ್ ನಿಜವಾಗಿ.
ಇಲ್ಲ ಸರ್, ನಾನು ಅದೇ ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ, ಅವ್ರ ಹತ್ರ ಫುಟೇಜ್ ಇದೆಯಾ, ಫುಟೇಜಸ್ ಇದೆಯಾ ಗೊತ್ತಿಲ್ಲ. ಯಾಕಂದರೆ ನೋಡಿ, ಈ ಇಲ್ಲೇ ಒಂದು ಇಪ್ಪತ್ತು ಕ್ಯಾಮ್ರಾ ಇದೆ. ಇಪ್ಪತ್ತು ಕ್ಯಾಮ್ರಾ ಅಂದರೆ ಅಟ್ಲೀಸ್ಟ್ ಒಂದು ಹತ್ತು ಫುಟೇಜ್ ಇರಬೇಕಲ್ಲ ನಮ್ಮ ಹತ್ರ. ನಿಮ್ಮ ನಿಮಗೆ ನಿಮ್ಮ ಹತ್ರನೇ ಕೇಳಿರ್ಬೇಕಲ್ಲ ಸರ್ಕಾರದವರು, ಸ್ವಲ್ಪ ದಯವಿಟ್ಟು ಫುಟೇಜ್ ಕೊಡಿ ಅಂತ. ಸೊ ಅದು ಯಾವ್ದು ಮಾಡ್ತಾ ಇದ್ದಾರೆ ನೋಡ್ಕೊಂಡು ಹೇಳ್ತಾರಲ್ಲ. ಆದರೆ ನಂದು ವಾದ ಏನಪ್ಪ ಅಂದರೆ, ಸಂವಾದ್ ಫೌಂಡೇಶನಿಗೆ ಏನು ಇಷ್ಟ ಆಸಕ್ತಿ, ಯಾಕೆ ಇಷ್ಟ ಆಸಕ್ತಿ? ಹಾಂ, ಇವರೇನು who who are they to F S L report ತರ್ಸಕ್ಕೆ? ಆದರೆ ಉದ್ದೇಶ ಭಾಳ ಕ್ಲಿಯರ್ ಇದೆ, ಸಮಾಜದಲ್ಲಿ ಆತಂಕ ಇಟ್ಟಾಗೆಲ್ಲ ಬಿ ಜೆ ಪಿಗೆ ಲಾಭ ಆಗುತ್ತೆ ಅಂತ ಭಾಳ ಕ್ಲಿಯರ್ ಆದಂಥ ಒಂದು ಮುಂಚೆಯಿಂದನೂ ರಿಪೋರ್ಟ್ ಇದೆ, ಒಂದು ಯೇಲ್ ಯೂನಿವರ್ಸಿಟಿ ರಿಪೋರ್ಟೇ ಇದೆ, ಸಮಾಜದಲ್ಲಿ ಗೊಂದಲ ಇದ್ದಾಗೆಲ್ಲ ರಾಜಕೀಯ ಲಾಭ ಬಿ ಜೆ ಪಿಗೆ ಆಗುತ್ತೆ ಅಂತ. ಹೌದಾ? ಯೇಲ್ ರಿಪೋರ್ಟ್ ನೋಡಿದ್ದೀರಲ್ಲ ಎಲ್ಲರೂ. ಈ ಸಂವ ಸಂವಾದದ್ದು ಅದೇ ಕೆಲಸ, ಬೇರೆದೇನಿಲ್ಲ. ದೀಪ ಹಚ್ಚೋ ಕೆಲಸ ಮಾಡೇ ಇಲ್ಲ ಅವ್ರ ಲೈಫ್ನಲ್ಲಿ, ಬರೀ ಬೆಂಕಿ ಹಚ್ಚೋ ಕೆಲಸ. ಹಾಂ, ಇವತ್ತು ಆ ರಿಪೋರ್ಟ್ ಇಟ್ಕೊಂಡು ಬಿ ಜೆ ಪಿಯವರು ಕುಣಿತಾ ಇದ್ದಾರೆ. ವೆರಿ ಕ್ಲಿಯರ್ಲಿ ಬಿ ಜೆ ಪಿಯವರು ಹತಾಶರಾಗಿ ಮೋದಿಯವರಿಗೆ, ಶಾ
ವಿಶುಕುಮಾರ್ ಶ್ರೀಗಂಧ ಕೃಷಿ ಮಾಡಿ ಕೋಟಿ ಆದಾಯ ಗಳಿಸಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವರಿಗೆ ಮತ್ತು ಕೇಶವ್ ಕುಂಜು ಮತ್ತು ಕೇಶವ್ ಕೃಪಾಗೆ ತೋರಿಸ್ಲಿಕ್ಕೆ ನಾವು ಬದುಕಿದ್ದೇವೆ, ಇನ್ನು ಇಲ್ಲಿ ನಾವು ಸತ್ತೋಗಿಲ್ಲ. ಅದಕ್ಕೆ ಇವತ್ತು ಬರೇ ಅವರಿಗೆ ಕಿವಿಗೇನು ಇಂಪಾಗಿ ಕೇಳುತ್ತೆ, ಆರ್ ಎಸ್ ಎಸ್ ಕಿವಿಗೇನು ಇಂಪಾಗಿ ಕೇಳುತ್ತೆ ಅಷ್ಟು ಮಾತ್ರ ಹೇಳೋದು. ಬಜೆಟ್ ಬಗ್ಗೆ ಮಾತಾಡ್ರಪ್ಪ ಅಂದರೆ ಇದು ಜಮೀರ್ ಬಜೆಟ್ ಅಂತಾರೆ. ಹಾಂ, ಯಾವತ್ತನ ನಮ್ಮ ರಾಜ್ಯದ ಅಧಿವೇಶನದಲ್ಲಿ ಬಜೆಟ್ ಚರ್ಚೆನಲ್ಲಿ ಯಾವತ್ತನ ಹಿಂಗೆ ಕೇಳಿದ್ರ ತಾವೇ ಹೇಳಿ?